ಗಾಡಿ ಹೆಂಗಿತ್ತು ಹೆಂಗ ಆಗ್ಬಿಡ್ತು. ಗಾಡಿದೆಲ್ಲ ಅಂಗಿ ಕಳೆ ನಮ್ಮ ಮನುಷ್ಯಗೆ ಸ್ವಲ್ಪ ನೋವು ಆದಂಗ ಆಗ್ತೈತ್ರಿ. ಈಗ ತಾನೇ ನಿಂದ್ರಿ, ಮೊದಲು ಹೆಲ್ಮೆಟ್ ತೆಗಿತೀನಿ. ಹುಬ್ಳಿ ಹೈವೇದಾಗ ನಿನ್ನ ನೋಡಿ ತಂಪ ಆಗ್ಯಾವ ಕಣ್ಣ. ಜೀವನದಾಗ ಏನ್ ದುಡಿಬೇಕು, ದುಡ್ಡು ಮಾಡಬೇಕು, ಇಂತ ನೋಡಕ್ ಬರ್ಬೇಕು. ಈಗ ತಾನೇ ಸಿರ್ಸಿ ಒಳಗ್ ಬಂದೀವ್ರಿ. ಮನ್ಗಂಡ್ ಇಲ್ಲಿ ಬರಾನ ಹ್ಯಾಂಗ ಊರ ಕಾಲ್ ಇಟ್ಟಿವ್ ಹಂಗ ಮಳಿನ ಸುರಿಯಾಕತೈತಿ. ಬೈಕ್ ನಂತ ಹೊಂಟಿದ್ದೀರಿ, ಗೋವಾ ಮಂಗಳೂರು ಹೈವೇ ಮ್ಯಾಗಿಂತ ಹೊಂಟಿದ್ವಿ. ಆಟೋ ತಕ ನಮಗ ಮುಂದ್ ಏನ್ ಕಾಂತ ಗೊತ್ತೈತೇನ್ರಿ. ಆಹಾ, ನಮಸ್ಕಾರ ಗುರು, ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಸುಸ್ವಾಗತ. ನಾವ್ ಇವತ್ತು ಹೊಂಟಿವ್ರಿ ಒಂದು ಸ್ಪೆಷಲ್ ಜಾಗ. ನಾವ್ ಇವತ್ತು ಹೊಂಟಿವ್ರಿ ಮಂಗಳೂರ್ಕ. ನೋಡಕ್ ಹೊಂಟಿವ್ರಿ. ಅಲ್ಲಿದೆ ಏನೋ ಅಂತಾರಲ್ಲಿ ಡೆಸ್ಟಿನಿಗಿಂತ ಈ ಜರ್ನಿನ ನಮಗ ಮಜಾ ಕೊಡಾಕತೈತಿ. ಈಗ ಒಂದ್ 100-110 ಕಿಲೋಮೀಟರ್ ನಾವ್ ಬಂದೀವ್ರಿ. ಮನ್ಗಂಡ್ ಮಜಾ ಬರ್ತೈತಿ. ನಿಮ್ ಎಲ್ಲಾರ್ಗಿ ತೋರ್ಸಾ ಹೋದಿನಿ ನಮ್ ಜರ್ನಿ ಯಾವ ತರ ಯಾವ ರೀತಿ ಇರ್ತೈತಿ. ನಡ್ರಿ ಹಂಗಾರ ಹಿಂಗ ಕಂಟಿನ್ಯೂ ಇರ್ರಿ. ನೀವ್ ಹೆಂಗ ನನಗ ಪ್ರೀತಿ ನನಗ ಪ್ರೋತ್ಸಾಹನ ಕೊಡ್ತೀರಿ ಅದೇ ತರ ಕಡಿ ತನಕ ಕೊಡ್ರಿ. I love you so much ನಿಮ್ಮೆಲ್ಲರಿಗೆ. ನಡ್ರಿ ನಮ್ ಜರ್ನಿಗೆ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಎಲ್ಲಾ ತರ ನಿಮ್ಗೆ ತೋರಿಸ್ತೀನಿ. Stay tuned. ಹೊಟ್ಟೆ ಕೂಳ್ ಬೀಳಾರಿ, ನಮಗೆ ಮುಂದಿನ ಕೆಲ್ಸನ ಬಗೆಹರಂಗಿಲ್ಲ. ಅದ್ರ ಸಲುವಾಗಿ ನಾಷ್ಟಾ ಮಾಡಾಕತ್ತ ಬಂದೀವಿ ಇಲ್ಲಿ. ಕಂಡಪಟ್ಟಿ ಹೊಟ್ಟೆ ಸಾಗ್ಬಿಟ್ಟತ್ರಿ. ಯಾಕಂದ್ರ ಮುಂಜಾನೆ 7:30 8ಕ್ಕೆ ಊಟ ಮಾಡೋದು ನಮ್ಗೆ ರೂಢಿ ಐತಿ. ನಾಷ್ಟಾ ಹತ್ರ ಬಗೆಹರಂಗಿಲ್ಲ. ಆದ್ರ ಹೊರಗೆ ಬಂದ್ಗಣಿ ಏನು ಸಿಕ್ಕಿ ಶಿವಾಯ ನಮ ಹೊಡಿ ಸುಮ್ಮ. ನಮ್ ಗಾಡಿ ಇಲ್ಲೇ ಐತಿ. ಇದೇ ನಮ್ಮ NS ಗಾಡಿ. ಇದ್ರ ಮ್ಯಾಗಂತ ನಾವು ಹೊಂಟಿವಿ. ಎಲ್ಲ ಬ್ಯಾಗ್ನಾಗ ತುಂಬ್ಕೊಂಡ್ ಬಂದೀವ್ರಿ. ಒಂದ್ ಮಧ್ಯಾಹ್ನ ಬುತ್ತಿ ತೊಗೊಂಬಂದಿವಿ. ಮಧ್ಯಾಹ್ನ ಊಟ ಹೊರಗೆ ಎಲ್ಲಾರ ಕುತ್ಕೊಂಡ್ ಮನ್ಗಾನ್ ಗಿಡ ತಳಗ ಕುತ್ಕೊಂಡ್ ಊಟ ಉಣ್ಣದ್ರಿ. ಅದ್ರಾಗ ಈ ಊರ ಹೆಸರೈತಿ ನವಲ್ಗುಂದ. ನವಲ್ಗುಂದ್ ಊರಾಗ ನಿಂತೀವಿ. ಅಲ್ಲಿ ಬೋರ್ಡ್ ಕಾಣ್ತದಲ್ರಿ ನವಲ್ಗುಂದ್. ಬಂದೈತ್ರಿ ನಾಷ್ಟ. ರೈಸ, ಬಜ್ಜಿ, ಸಾಂಬಾರ, ಬಟಾಟೆ ಪಲ್ಯ, ಚಟ್ನಿ. ಆಹಾ, ಏನಂತೀರ? ಗಿಚ್ಚೈತಿಲ್ಲ? ಹೊಡಿನಿ ಬಿಡಬೇಡ ಸಡ್ಲ. ಮಣಗಂಡಾಗಿದ್ರಿ ಇನ್ ನಾಷ್ಟ. ಅದ್ರ ಹೊಟ್ಟಿ ತಿಂದ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋದು. ನಡು ದಾರಿ ಬಂದ್ ತರಿ ನಿಂತೀವ್ರಿ ಇಲ್ಲಿ. ಗಾಡಿ ಎಣ್ಣೆ ಸೋರಾಕತೈತಿ. ಅದ್ರ ಸಲುವಾಗಿ ಏನಾಗೈತಿ ನೋಡಾಕತ್ತಿ ಗ್ಯಾರೇಜ್ ತಂದ್ ನಿಂದ್ರಿಸಿ. ಇಲ್ಲಿ ಬರಾನ ಗೊತ್ತಾಗೈತಿ ಫಿಲ್ಟರ್ನ ಬಾದಾಗ್ಬಿಟ್ಟು. ಅದು ಫಿಲ್ಟರ್ ಚೇಂಜ್ ಮಾಡ್ಬೇಕಂದ್ರ ಅದಕ್ಕೆ ಮಂತ್ ಬಂದ್ ನಿಂತೀವಿ ಇಲ್ಲಿ. ಯಾವ ಊರ? ಕುಸ್ಗಲ್ ಅಂತ. ಕುಸ್ಗಲ್ ಊರ ನಿಂತೀವ್ರಿ ಇಲ್ಲಿ ಗ್ಯಾರೇಜ್ದಾಗ. ಫಿಲ್ಟರ್ ಚೇಂಜ್ ಮಾಡಾಕತ್ತಾರ ಇಲ್ಲಿ. ಈಗ ಇಲ್ಲೇ ಇದೀವ್ರಿ. ಚಲೋ ಇತ್ತು, ಚೇಂಜ್ ಮಾಡುದಿಲ್ಲ. ಚಲೋ ಇರ್ಲಿಕ್ಕಂತ ಚೇಂಜ್ ಮಾಡಕಬೇಕು. ನಿರ್ಬೈಲ್ ಮತ್ತೆ ಮುಂದೆ ಹೋಗಿ ಪ್ರಾಬ್ಲಮ್ ಆಗ್ಬೇಡ. ಗಾಡಿ ಹೆಂಗಿತ್ತು ಹೆಂಗ ಆಗ್ಬಿಡ್ತು. ಗಾಡಿದೆಲ್ಲ ಅಂಗಿ ಕಳೆ ನಮ್ಮ ಮನುಷ್ಯಗೆ ಸ್ವಲ್ಪ ನೋವು ಆದಂಗ ಆಕೈತ್ರಿ. ಅದ್ರಾಗ ಒಂದ್ ಗಾಡಿ ಲವರ್ದಿ ನಾವು. ಹಿಂಗೇನ್ರ ಆತಂದ್ರ ಈಗ ತಾನೇ ನಿಂದ್ರಿ, ಮೊದಲು ಹೆಲ್ಮೆಟ್ ತೆಗಿತೀನಿ. ಅಂತ ಎಂತ ಹೆಲ್ಮೆಟ್ ಈಗ ಸೇಫ್ಟಿ ಹತ್ರ ಐತ್ರಿ. ಹೆಲ್ಮೆಟ್ ಇರ್ಬೇಕು, ಮೇನ್ ಇಂಪಾರ್ಟೆಂಟ್ ಹೆಲ್ಮೆಟ್ ಇರ್ಬೇಕ್ರಿ ಗಾಡಿ ಮ್ಯಾಗ. ಅದು ಇತ್ತಂದ್ರ ಮನಗಂಡ್ ಗಿಚ್ಚ ನಂಗೆ ಎಲ್ಲಿ ಬೇಕಾದ್ರೆ ಹೋಗಕ್ಕ ಮಜಾನೇ ಬರ್ತತ್ರಿ. ಈಗ ತಾನೇ ಹೊಂಟಿವ್ರಿ. ಈಗ ಇದು ಹೈವೇ ಕಾಣ್ತದಲ್ರಿ, ಇದು ಹುಬ್ಳಿ ಹೈವೇ ಐತಿ. ಇದೇ ಹೈವೇ ಮ್ಯಾಗಿಂತ ಗಾಡಿ ತಗೊಂಡ್ ಹೊಂಟಿವ್ರಿ. ಇದು ನಮ್ ಗಾಡಿ. ಸೊ ಭೈ, ಏನು ವಿಷಯಪ್ಪ ಅಂದ್ರ ನಾವ್ ಹೊಂಟಿವಿ ಶಿರ್ಸಿಗೆ. ಶಿರಸಿ ಒಳಗ ಒಂದ್ 2 ತಾಸ ಅಲ್ಲಿ ವಸ್ತಿ ಹೋಗ್ಯಾರ್ದಿವಿ. ವಸ್ತಿ ಹೋಗೋದ್ ಅಲ್ಲಿ ನಮ್ಮ ರಾಜಾ ಹುಲಿಂದ ಅಲ್ಲಿ ಫ್ರೆಂಡ್ ಅದಾನ, ಅಲ್ಲಿ ಒಂದ್ 2 ತಾಸ ರೆಸ್ಟ್ ಮಾಡಿ ಮುಂದ್ ಮತ್ ಮಂಗಳೂರಿಗೆ ಹೋಗೋರ್ದೇವ್. ಹೊಂಟಿವಿ. ಈಗ ಸ್ವಲ್ಪ ಈಗ ಡ್ರೈವ್ ನಾ ಮಾಡಾಕತ್ತೀನಿ, ತುಂಬಾ ಖುಷಿ ಆಗತೈತಿ. ಯಾಕಂದ್ರ ಬಾಳತ್ರ ಕೂತ್ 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 ಮುಕ್ಕಳೆಲ್ಲ ಉರಾಕತ್ತೈತಿ ಹಿಂದ್ ಕೂತ್. ಇನ್ನು ಡ್ರೈವ್ ಮಾಡೋದ್ನ ಸ್ವಲ್ಪ ಆರಾಮ್ ಸಿಗ್ತೈತಿ ಅನಸ್ತತಿ. ಆದ್ರೂ ನೋಡುನು, ಡ್ರೈವರ್ ಮಾಡ್ತೀವಿ. ಇಲ್ಲಿ ಗಾಡಿ ನಮ್ದು. ಹುಬ್ಳಿ ಹೈವೇದಾಗ ನಿನ್ನ ನೋಡಿ ತಂಪ ಆಗ್ಯಾವ ಕಣ್ಣ. ಯಾವ್ದಾರ ಒಂದ್ ಜೋಡ್ಸಿನಿ. ಸರಿಯಾಗ ಒಂಚೂರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ. ಮುಂದ್ ಜರ್ನಿ ನೋಡ್ರಿ. ಯಾಕಂದ್ರ ಡೆಸ್ಟಿನಿಕಿಂತ ಜರ್ನಿ ಮಾಡ್ಕೊಂಡ್ ಮಜಾ ಬರ್ತೈತಿ, ಕಿತ್ ಬರ್ತೈತಿ ನೋಡ್ರಿ. ಹೊಡೆದ ಹೊಡೆದ ಬ್ಯಾಸರ ಬಿಟ್ಟೈತ್ರಿ ಗಾಡಿ. ಸ್ವಲ್ಪ ನಿಂತೀವ್ ರೆಸ್ಟ್ ಮಾಡಾಕತ್ತ, ಒಂದ್ 5 ಮಿನಿಟ್ ನಿಂತೀವ್. ಆದ್ರೂ ಇಲ್ಲಿ ನೇಚರ್, ಹಾ ಹಾ ಹಾ, ನೇಚರ್ ಪ್ರೀತಿ ಒಳಗ ಬಿದ್ದು ಬಿಟ್ಟಾರಿ. ಏನ್ರಿ ಗಿಡ, ಏನ್ರಿ ಕಾಡ, ಹಾ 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 ಹಾ. ನೋಡಿದ್ರ ಜೀವನ್ದಾಗ ಏನ್ ದುಡಿಬೇಕು, ದುಡ್ಡು ಮಾಡಬೇಕು, ಇಂತ ನೋಡಕ್ ಬರ್ಬೇಕು. ಇಲ್ಲಿಗ ಜೀವನ ವ್ಯರ್ಥ ಐತ್ರಿ ನೋಡ್ರಲ್ಲ. ಅದ್ರಾಗ ಮಳಿ ಸುರಾಕತೈತಿ. ಬರೋ ಹೊತ್ನ್ಯಾಗ ದಾರ್ಯಾಗ ಮಳಿನೂ ಸುರಾಕತ್ತಿತ್ತ, ಹಂಡಾಪುಟ್ಟಿ ಮಳಿ. ಆ ಮುಕ್ಕುಳ ಯಾರಂಗ್ ಮಳಿ, ಇಂತ ಮಳಿ ನಮ್ ಕಡೆನೂ ಆಲೆತ್ತ ನಾ ದೇವ್ರಿಗೆ ಬೇಡ್ಕೋತೀನಿ. ಆದ್ರೂ ಇಲ್ಲಿ ಗಿಡ, ಇಲ್ಲಿ ಕಾಡ, ಆಹಾ, ಮನಸ್ ತೃಪ್ತ ಆಗಿ ಹೋಗತ್ರಿ. ಈಗ ಹೊಂಟಿವು ಇಲ್ಲಿಂತ್ರ ಶಿರಸಿ ಒಂದ್ 10 ಕಿಲೋಮೀಟರ್ ಉಳ್ದತ್ರಿ. ಇನ್ನ ಶಿರಸಿ ಒಳಗ್ ಹೋಗಿ ಒಂದ್ ಗುಟುಕ್ ಚಾ ಕುಡ್ದ ಅಲ್ಲಿಂದ ಮತ್ ಸೀದಾ ಬಿಟ್ಟು ಬಿಡುದ್ ದಾರಿ ಮಂಗಳೂರ್ಕ. ಈಗ ತಾನೇ ಹೊಂಟಿವ್ರಿ. ಅದ್ರಾಗ ಡ್ರೈವ್ ನಾನ ಮಾಡತ್ತೆ, ಸ್ವಲ್ಪ ನುಸಾಕತ್ತೈತಿ, ಬಾಳ ದಿವ್ಸ ಅಂತ ಡ್ರೈವ್ ಮಾಡಾಕತ್ತೀನಿ. ಕಡಿ ತನಕ ರೀ ಹಿಂಗ ಮತ್ತ ಏನೋ ನಿಮ್ಮ ರೂಟ್ ಎಲ್ಲ ತೋರ್ಸತ್ತ ನಾ ಟ್ರೈ ಮಾಡಾಕತ್ತಿದ್ದೆ. ಬಟ್ ಏನ್ ಮಾಡೋದ್ರಿ, ಗಾಡಿನೂ ಹೊಡಿಬೇಕ, ಅದ್ರಾಗ ಒಂದ್ ಏನು ಗಿಂಬಲ್ ಇಲ್ಲ, ಏನು ಇಲ್ಲ. ಏಟ್ ಇದ್ದಾಟ ಏಟ್ ಹೋದಾಟ ತೋರಿಸ್ತೀನಿ. ಈಗ ತಾನೇ ಶಿರಸಿ ಒಳಗ್ ಬಂದೀವ್ರಿ. ಮನ್ಗಂಡ್ ಇಲ್ಲಿ ಬರಾನ ಹ್ಯಾಂಗ ಊರಾಗ ಕಾಲ್ ಇಟ್ಟಿವಿ ಹಂಗ ಮಳಿನೂ ಸುರಿಯಾಕತೈತಿ ನೋಡ್ರಿ. ಎಲ್ಲಾ ಕಡೆ ಬರೀ ಮಳಿ, ನೀರ ನೀರ್ ನೀರ ನೀರ್ ನೀರ ನೀರ್. ಮಣಗಂಡ್ ಬಿರ್ಸ್ ಮಳಿ ಹೊಡ್ಯಾಕತೈತ್ರಿ. ಅದಕ್ಕ ಒಂದ್ ಚಾಟಿ ನಿಂತ್ ಬಿಟ್ಟಿ. ಏನ್ ನೋಡ್ತೀರಿ ಮಳಿ ಈಗ ನೋಡ್ರಿ, ನೀರ್ ಹರಿಯಾಕತೈತಿ. ಇದು ಶಿರಸಿ ಒಳಗ ಅದು ಈಗ ಮಣಗಂಡ ಕೇಳಕ್ ಹೋಗ್ಬ್ಯಾಡ್ರಿ, ಅಟ್ ಆ ಪರಿ ಮಳಿ ಹೊಡ್ಯಾಕತೈತಿ ನೋಡ್ರಿ ಇಲ್ಲೆಲ್ಲ. ಅಯ್ಯಪ್ಪೋ ಶಿವ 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 ಶಿವ, ಅಯ್ಯಪ್ಪೋ ಹೊಡೆದೋ ನೀರ. ಈಗ ಹೋಗ್ಬಿಡುದ್ರಿ. ಈಗ ಜೋರಾಗಿ ಗಾಡಿ ಹೊಡ್ಕೊತ ಹೋಗೋದೈತಿ. ಒಂದ್ 2-3 ತಾಸ್ನಾಗ ಧರ್ಮಸ್ಥಳಕ್ ಹೋಗೋದೈತಿ. ಅಲ್ಲಿ ಹೋದ್ಗಣ್ಣ ನೆಮ್ಮದಿ ಸಿಗ್ತೈತಿ. ಇಲ್ಲಿ ತನಕ ಅಲ್ಲಿ ತನಕ ಏನು ಸಿಗಂಗಿಲ್ರಿ. ಈಗ ಅಲ್ಲಿ ತನಕ ಏನ್ ಕೇಳಕ್ ಹೋಗ್ಬೇಡ್ರಿ, ಹಂಗೈತಿ ಪರಿಸ್ಥಿತಿ ಈಗ.
ಇರ್ಸ್ ಮಳಿ ಅಂದ್ರ ಮಳಿ ಅಯ್ಯೋ ಹೊಡಿಬೇಕು. ಹೊತ್ತೂರಿಲ್ಲ ಎಲ್ಲ ಜಾಕೆಟ್ ತಗೊಂಡಿದ್ದು, ಅದಕ್ಕೆ ಸ್ವಲ್ಪ ಸೇಫ್ಟಿ ಆಗೈತಿ. ಇಲ್ಲಿಕಂದ್ರ ಎಲ್ಲ ಬ್ಯಾಗ್ ಅದೆಲ್ಲ ತೊಯ್ದು ಬಿಡ್ತಿದ್ವು. ನೋಡ್ರಿ ಮಳಿ, ನೋಡ್ರಿ ಮಳಿ. ಅದ್ರಾಗ ದಾರಿನೂ ಸುಮಾರು ಐತ್ರಿ ಸ್ವಲ್ಪ. ಗಾಡಿ ಫಾಸ್ಟ್ ಹೊಡಿಬೇಕಂದ್ರ ಅದ್ರಾಗ ದಾರಿ ಸುಮಾರು ಐತಿ, ಒಂದು ಗೊತ್ತಾಗತೈತಿ. ಅದ್ರಾಗ ತೆಗನೆ ನೀರ್ ನಿಂತಿರ್ತಾವ. ಅಲ್ಲಿ ಜಾಗ ಎಲ್ಲಿ ಐತಿ, ದಾರಿ ಎಲ್ಲಿ ಒಂದು ಗೊತ್ತಾಗಲ್ಲ. ಜೀವನ ಸಾರ್ಥಕ ಆತ್ರಿ. ಏನ್ ಬೇಕು ಜೀವನದಾಗ, ಏನ್ ಬೇಕು? ಇನ್ನ ಬರೀ ಸುಮ್ಮ ಟ್ರೇಲರ್ ಐತಿ, ಪಿಕ್ಚರ್ ಎಲ್ಲ ಮುಂದೈತ್ರಿ. ಇಂತ ಗಿಡ ಇಂತ ಇತ್ತಂದ್ರ ಯಾಕ್ ಬರಾಕ್ ಮನಸ್ ಬರಂಗಿಲ್ಲ ಈ ಕಡೆ. ಶಿರೂರ್ ಸನೆ ಬಂದೀವ್ರಿ. ಈಗ ಚಾ ಕುಡ್ಯಾಕತ್ತ ನಿಂತೀವಿ. ಯಾಕಂದ್ರ ಕಂಡಪಟ್ಟಿ ನಿದ್ದೆ ಬರತೈತಿ ಗಾಡಿಯಿಂದ. ನಶಿನ ನಾಲ್ಕಕ್ ಬಿಟ್ಟಿದ್ವಿಲ್ಲ, ಗಾಡಿಯಿಂದ ಕೂತೀನಿ. ಮಳೆಯರ ಮ್ಯಾಗಿಂತ ಬರಾಕತೈತಿ, ಆದ್ರೂ ನಿದ್ದೆ ಬರತೈತಿ ಕಣ್ಣಿಗೆ. ಅದಕ್ಕೆ ಚಾ ಕುಡ್ಯಾಕತ್ತ ತರ ಬಿಟ್ಟಿನಿ. ಏನ್ ಮಾಡೋದು? ಇನ್ನೊಂದ್ ಕೊಡು, ಇನ್ನೊಂದು ಕೊಡು. ಚಾಕು ನಡ್ದೈತ್ಲ ಅಣ್ಣ, ಮೆಸಿ ತೊಂದ್ ನಡ್ದೈತ್ರ. ಬಿಸಿ ಬಿಸಿ ಮಳೆಯಾಗ ಇಂತ ಬಿಸಿ ಬಿಸಿ ವಡಪಾವ್ ಸಿಕ್ತಂದ್ರ ಮಜಾನೇ ಬೇರೆ ಬರ್ತೈತಿ. ಬರುತ್ತೆ ಬರ್ರಿ, ತೊಗೊಂಬರತ್ತ ಬೇಕಿಲ್ಲ ನಿನಗೂ? ಹೊಟ್ಟೆ ಹಸು ಆಗತ್ರಿ, ಅದಕ್ಕೆ ಈಗ ವಡಪಾವ್ ತಿನ್ನಾಕತ್ತೀನಿ. ಬೈಕ್ ಮ್ಯಾಗ ಹೊಂಟಿದ್ದೀರಿ, ಗೋವಾ ಮಂಗಳೂರು ಹೈವೇ ಮ್ಯಾಗಿಂತ ಹೊಂಟಿದ್ವಿ. ಆಟೋ ತಕ ನಮಗ ಮುಂದ್ ಏನ್ ಕಾಂತ ಗೊತ್ತೈತೇನ್ರಿ? ಆಹಾ, ಸುಂದರ ಅಂತ ಇಂತ ದೃಶ್ಯ ಕಾಂತ್ರಿ. ಸಮುದ್ರ ನೋಡ್ರಿ, ಅಥಾಂಗ ಸಮುದ್ರ. ಎಲ್ಲಿವರೆಗೂ ನೋಡಿದ್ರೆ ಅಲ್ಲಿವರೆಗೆ ಬರೀ ನೀರ ನೀರದಾವ. ಆಹಾಹಾಹಾ. ನೋಡಿ ಮನಸ್ಸಿಗೆ ಸಮಾಧಾನ ಅನಸ್ತ್ರಿ. ಇನ್ನ ಏನ್ ಬೇಕು? ನಾ ಅನ್ಕೊಂಡಿದ್ದಿಲ್ಲ ಇಲ್ಲಿ ಸಮುದ್ರ ಕಾಂತೈತಿ, ಇಲ್ಲಿ ಸಮುದ್ರ ಐತಿ ಅಂತ ಗೊತ್ತಿದ್ದಿಲ್ಲ, ಅಷ್ಟೊಂದ್ ಗೊತ್ತಿದ್ದಿಲ್ಲ ನನಗೆ ಇದ್ರ ಬಗ್ಗೆ. ಆದ್ರೂ ಇಲ್ಲಿ ಬಂದ ಮೇಲೆ ಒಮ್ಮೆ ಇದು ನಿಸರ್ಗರಮ್ಯ ವಾತಾವರಣ ನೋಡಿ ಮನಸ್ ಸಮಾಧಾನ ಅನಸ್ತ್ರಿ ಬಾಳ. ಈಗ ಮಂಗಳೂರ್ ಬೆಂಗಳೂರ್ ಹೈವೇ ಮ್ಯಾಗ ಇತ್ರ ಹೊಂಟಿವ್ರಿ. ಮಳಿ ಹತ್ರ ಕಂಡಾಪಟ್ಟಿ ಆಗ್ಬಿಟ್ಟೈತಿ ಈ ಕಡೆ. ಮಂಗಳೂರ್ ಹತ್ರ ಹೊರಗ್ ಬಂದೀವಿ. ಈಗ ಸಿಕ್ಕಾಪಟ್ಟೆ ಮಳಿ ಆಗ್ಬಿಟ್ಟೈತಿ. ಆ ಮಳಿ ಒಳಗಿಂತ್ರ ಪಾರಾಗಿ ನಾವ್ ಹೊರಗ್ ಬಂದೀವು. ಮತ್ತೆ ಟ್ರಾಫಿಕ್ ಹತ್ರ ಕೇಳ್ಬೇಡ್ರಿ, ಅಷ್ಟು ಟ್ರಾಫಿಕ್ ಇತ್ತ. ಆದ್ರೆ ಹೆಂಗಾರ ಗುದ್ದಾಡ್ಕೊತ ಒದ್ದಾಡ್ಕೊತ ಹೊರಗ್ ಬಂದೀವ್. ಈಗ ಹೊಂಟಿವ್ರಿ. ಫೈನಲಿ ಬಂದ್ ಮುಟ್ಟಿವ್ರಿ ಇಲ್ಲಿ. ಸಂಜೆ ಮುಂದ ಕಂಡಾಪಟ್ಟಿ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು, ಅದ್ರ ಸಲುವಾಗಿ ಊಟಕ್ಕಂತ ಬಂದೀವಿ ಇಲ್ಲಿ. ಸ್ಪೆಷಲ್ ಏನ್ ಸ್ಪೆಷಲ್ ಇಲ್ಲ, ವೆಜ್ ಒಳಗ ಉಣ್ಣಾಕತ್ತೀವಿ. ರೈಸ್ ಐತಿ, ಚಪಾತಿ ಐತಿ, ಪಲ್ಯ ಐತಿ, ಉಪ್ಪಿನಕಾಯಿ, ಸಾರ ಎಲ್ಲಾ ಹಾಕಿ ಕೊಟ್ಬಿಟ್ಟಾರ. ಎಲ್ಲಿ ಊಟ ಸಿಗಲಾಗಿತ್ತ, ಆದ್ರೂ ಸಿಕ್ಕಿದ್ದ ಅಪರೂಪ ಅಪರೂಪ ಆಗೈತಿ ಸಿಕ್ಕಿದ್ದ.
ಎಲ್ಲಾ ಕಡೆ ಕೇಳಾಕತ್ತೈತಿ ಚಪಾತಿ ಎಲ್ಲಿ ಸಿಗ್ತೈತಿ. ಯಾಕಂದ್ರ ಬರೀ ರೈಸ್ ತಿಂದ್ರ ಹೊಟ್ಟೆ ತುಂಬಂಗಿಲ್ರಿ, ಬಾಳ ವಜ್ಜೆ ಐತಿ ಎಲ್ಲ. ಅದ್ರ ಸಲುವಾಗಿ ಈಗ ಮೊದಲು ಹುಡುಕ್ಯಾಡ್ಕೊಂಡು ಚಪಾತಿಯರ ಸಿಕ್ಕ ಊಟ ಅದೇ ಈಗ ಜಡಾಕತ್ತೀರಿ. ಬರ್ರಿ ಊಟ ಮಾಡಕ್ ಬರ್ರಿ. ಶಿಸ್ತ ಊಟ ಆಗೈತಿ ಮನ್ಗಂಡ್ ಎಲ್ಲಾ ಮೈಕೈ ಬ್ಯಾನ್ ಆಗತೈತ್ರಿ. ಯಾಕಂದ್ರೆ ಇಷ್ಟು ರೂಢಿ ಇಲ್ಲ, ಗಾಡಿ ಮ್ಯಾಗ ಅಡ್ಡಾಡೋದು ರೂಢಿ ಇಲ್ಲ. ಅದ್ರ ಸಲುವಾಗಿ ನೋಡ್ರಿ ಊಟ ಹೆಂಗಾರ ಹಾಕಿರಲಕ್ಕ ಊಟ ಉಣ್ಣೋದು.